Hi friends, welcome to Laxmith Vlogs. ಬೇಸಿಗೆ ಶುರುವಾಯಿತು ಅಂದ ತಕ್ಷಣ ಹೆಣ್ಮಕ್ಳಿಗೆ ಹಪ್ಪಳ ಸಂಡಿಗೆ ಮಾಡೋದ್ರ ಜೊತೆಗೆ ಈ ಉಪ್ಪಿನಕಾಯಿ ಮಾಡೋ ಸಡಗರನೇ ಬೇರೆ. ನಾವು ಮಾವಿನಕಾಯಿಂದ ಉಪ್ಪಿನಕಾಯಿ ಹೇಗೆ ಮಾಡ್ತೀವೋ ಅದೇ ರೀತಿ ಈ ಕವಳೆಕಾಯಿ ಹಾಗೂ ಚಳಕಾಯಿ ಅಂತ. ಫ್ರೆಂಡ್ಸ್, ನಿಮಗೆಲ್ಲ ಯಾರ್ಯಾರಿಗೆ ಗೊತ್ತು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮನೇಲಿ ಯಾವ್ಯಾವ ಥರದ ಉಪ್ಪಿನಕಾಯಿಗಳನ್ನ ಮಾಡ್ತೀರಾ ಈ ಸೀಸನಲ್ಲಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನಿವತ್ತು ತೋರಿಸ್ತಾ ಇದ್ದೀನಿ ಕವಳೆಕಾಯಿಯ ಉಪ್ಪಿನಕಾಯಿ. ಇದು ಕೂಡ ಮಾವಿನಕಾಯಿ ಥರ ಹುಳಿ ಹುಳಿಯಾಗಿ ಇರತ್ತೆ, ಬಹಳಷ್ಟು ರುಚಿಕರವಾಗಿರುತ್ತೆ. ಇದು ತಿಂದೋರಿಗೆ ಗೊತ್ತು. ಇದು ಸೀಸ್ನಲ್ ಮಾತ್ರ ಸಿಗೋ ಅಂಥ ಐಟಮು, ಯಾವಾಗ ಬೇಕಾದಾಗ ಇದು ಸಿಗೋದಿಲ್ಲ. ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣಂತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸಾಸಿವೆ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಇಂಗು ಬೇಕಾಗತ್ತೆ. ಫಸ್ಟು ಸಾಸಿವೆಯನ್ನು ನಾವು ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಬಿಡಬೇಕು. ಬರೀ ಸಾಸಿವೆ ಮಾತ್ರನೇ ಫುಲ್ ನೈಸಾಗಿ ಪೌಡ್ರ್ ಮಾಡಿಕೊಂಡು ಹಾಕ್ಕೋಬೇಕು. ನಾನು 1 kg ಕವಳೆಕಾಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ತಕ್ಕಂಗೆ ನಿಮಗೆ ರಸ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಬಿಟ್ಟು ಸಾಸಿವೆಯನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಫಸ್ಟು ನಾನು ಪಾತ್ರೆಗೆ ಸಾಸಿವೆ ಪುಡಿನ ಗ್ರೈಂಡ್ ಮಾಡ್ಕೊಂಡಿದ್ದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪಿನಕಾಯಿ ಅಂತಂದರೆ ಉಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕಾಗತ್ತೆ ಫ್ರೆಂಡ್ಸ್, ಯಾಕಂದರೆ ಅದು ತುಂಬ ದಿನ ಇಡೋದ್ರಿಂದ ಕೆಡಬಾರ್ದು ಮತ್ತು ರುಚಿನೂ ಕೂಡ ಚೆನ್ನಾಗಿ ಬರಬೇಕು ಅಂದರೆ ಖಾರ ಮತ್ತು ಉಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು. ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತ. ಈ ರೀತಿ ಎಲ್ಲ ಸಾಮಾನುಗಳನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ನಾನಿಲ್ಲಿ MTR ಇಂಗನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಂಗು ಹಾಕೋದ್ರಿಂದ ರುಚಿ ಸ್ವಲ್ಪ ಜಾಸ್ತಿ ಆಗತ್ತೆ ಉಪ್ಪಿನಕಾಯಿಗೆ. ಸಾಮಾನ್ಯವಾಗಿ ಅಡುಗೆಗೆಲ್ಲ ನಾವು ಇಂಗನ್ನು ಸ್ವಲ್ಪ ಹಾಕ್ತಾಯಿರ್ತೀವಿ, ಉಪ್ಪಿನಕಾಯಿಗೋಸ್ಕರ ನಾವು ಸ್ವಲ್ಪ ಜಾಸ್ತಿನೇ ಇಂಗನ್ನು ಹಾಕ್ಕೋಬೇಕಾಗತ್ತೆ. ಈಗ ನಾವೇನೇನು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ದೀವೋ ಅದೆಲ್ಲದನ್ನ ಒಂದ್ಸರಿ ನೀಟಾಗಿ ಮಿಕ್ಸಪ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇದಕ್ಕೆ ನೀರನ್ನು ಹಾಕಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಕನ್ಸಿಸ್ಟೆನ್ಸಿ ನಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಲ್ಲಿವರೆಗೂ ಹಾಕ್ಕೊಂಬಿಟ್ಟು ಕಲಿಸ್ಕೋಬೇಕು. ಮನೇಲೇ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂತಹ ಉಪ್ಪಿನಕಾಯಿಗಳನ್ನ ಮಾಡಿಕೊಂಡು ಹೆಲ್ದಿಯಾಗಿ ನಾವೆಲ್ಲ ಇರಬೇಕು ಫ್ರೆಂಡ್ಸ್. ಈ ರೆಡಿಮೇಡ್ ಉಪ್ಪಿನಕಾಯಲ್ಲೆಲ್ಲ ಪ್ರಿಸರ್ವೇಟಿವ್ ಅದು ಇದು ಎಲ್ಲ ಹಾಕಿರ್ತಾರೆ. ಸುಮ್ಮನೆ ಆರೋಗ್ಯ ಹಾಳು ಮಾಡ್ಕೊಳಕ್ಕಿಂತ ಸೀಸನಲ್ಲಿ ಸಿಕ್ಕಾಗ ಅದ್ರ ಖುಷಿನೇ ಬೇರೆ. ಅದು ಈ ಥರ ಎಲ್ಲ ಮಾಡ್ಕೊಳ್ಳಿ, ತುಂಬ ಕಷ್ಟ ಅಂತ ಏನಿಲ್ಲ, ಈಸಿ. ನಾನು ಕವಳಿಕಾಯನ್ನು ಇಡೇದಿರೋದನ್ನು ಕಟ್ ಮಾಡ್ಕೊಂಬಿಟ್ಟು ಒಂದರಲ್ಲಿ ಎರಡನ್ನು ಮಾಡ್ಕೊಂಬಿಟ್ಟು ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಕಲಿಸ್ಕೋಬೇಕು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ಇನ್ ಕೇಸ್ ಫಸ್ಟ್ ಟೈಮ್ ಮಾಡುವಾಗ ಗೊತ್ತಾಗದೆ ಕಡಿಮೆ ಅನ್ನಿಸ್ತಂದರೆ ಮತ್ತೆ ಸ್ವಲ್ಪ ಸಾಸಿವೆ ಪುಡಿ, ಉಪ್ಪು, ಖಾರ ಎಲ್ಲದನ್ನು ಬೆರೆಸ್ಕೊಂಬಿಟ್ಟು ಇನ್ನೊಂದು ಸ್ವಲ್ಪ ಕಾಯಿ ಹಾಕ್ಕೊಂಡ್ರೆ ಮುಗೀತು. ಇದೇನು ಅಷ್ಟೊಂದು ಕಷ್ಟ ಅಂತ ಅನಿಸಲ್ಲ. ನೋಡಿ, ನಮ್ಮದು ಉಪ್ಪಿನಕಾಯಿ ಈಗ ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ಇದ್ರೇನು ತುಂಬ ಕಷ್ಟದಿಲ್ಲ. ಇದು 4ರಿಂದ 5 ದಿನ ಇದನ್ನು ಮಾಡಿ ಇಟ್ಕೊಂಬಿಟ್ರೆ ತಿನ್ನೋಕ್ಕೆ ರೆಡಿ ಆಗುತ್ತೆ. Please like, share and subscribe my channel.